ನಮಸ್ಕಾರ, ನಾನು ನಿಮ್ಮ ಮಾಧವಾನಂದ್. ಮಹಾಕುಂಭಮೇಳ ಪ್ರಯಾಗರಾಜಿನ ಈ ಕುಂಭಮೇಳದಲ್ಲಿ ನಾವಿಂದು ಪವಿತ್ರವಾದ ಗಂಗಾ, ಯಮುನಾ, ಸರಸ್ವತಿ ಈ ಒಂದು ಸಂಗಮ ಸ್ಥಳದಲ್ಲಿ ನಾನೀಗ ಕೂತಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನೀಗ ಇದೇನೋ ಒಂದು ಸಂಗಮ ಸ್ಥಳದಲ್ಲಿ ನಾನಿದ್ದೀನಿ. ಇವಾಗ ಒಂದು ಈಗ ತಮಗೆ ಒಂದು ಘಾಟ್ ತೋರಿಸ್ತೀವಿ ನಾವು, ಸ್ನಾನ ಮಾಡುವಂಥ ಒಂದು ಘಾಟು ನೋಡಿ. ಇದು ಬಂದ್ಬಿಟ್ಟು ಇಲ್ಲಿ ತಾವು ನೋಡ್ಬೋದು ಇವಾಗ ಎಷ್ಟು ಜನಸಂಖ್ಯೆ ಇದೆ. ಇವತ್ತು ಫೆಬ್ರವರಿ ಹದಿನಾರು. ಈ ಘಾಟಲ್ಲೇ ವಿ ವಿ ಐ ಪಿಗಳೆಲ್ಲ ಬಂದು ಸ್ನಾನ ಮಾಡೋದು. ಯಾವುದೇ ರಾಜ್ಯದವರು ಇರಲಿ, ಯಾವುದೇ ದೇಶದವರು ಇರಲಿ, ವಿ ವಿ ಐ ಪಿಗಳಿಗೋಸ್ಕರ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಶ್ರದ್ಧಾಳುಗಳನ್ನು ಬರ್ತಾರೆ. ಆದರೆ ಮೋದಿಜಿಯವರು ಬ ಸಹ ಬಂದು ಇಲ್ಲಿಯೇ ಸ್ನಾನ ಮಾಡಿದ್ದಾರೆ. ನಮ್ಮ ಕರ್ನಾಟಕದಿಂದ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಅನೇಕ ಸ್ವಾಮೀಜಿಗಳಾಗಿರ್ಬೋದು, ಯಾರೇ ಇರಲಿ, ಯೋಗೀಜಿ ಅವರಾಗಿರ್ಬೋದು, ಇವತ್ತು ಇಲ್ಲಿಯ ರಾಜ್ಯಪಾಲರು ಸಹ ಬಂದು ಇಲ್ಲಿ ಸ್ನಾನ ಮಾಡುವವರಿದ್ದಾರೆ. ಇನ್ನೂ ಒಂದು ಕಡೆ ನೋಡಿದರೆ ಈ ಕಡೆ ಈ ಕಡೆ ಇನ್ನೊಂದು, ನಾವು ಈಗ ನದಿಯ ಮಧ್ಯದಲ್ಲಿದ್ದೀವಿ. ಇದು ಸಂಗಮ ಕ್ಷೇತ್ರ, ತಮಗೆ ದೂರದಲ್ಲಿ ಕಾಣ್ಬೋದು ಸಂಗಮ ಕ್ಷೇತ್ರ ಇದೆ. ಹೀಗೆ ಈ ಥರ ಏನಂದರೆ ಇವತ್ತು ಭಾನುವಾರ ಸಹ ಹಾಗೂ ಪ್ರಯಾಗರಾಜದ ಈ ಮಹಾಕುಂಭ ಮೇಳದ ಇನ್ನು ದಿನಗಳು ಒಂಬತ್ತೇ ದಿನ ಉಳಿದಿರೋದ್ರಿಂದ ಮಹಾಶಿವರಾತ್ರಿಗೆ ಕೊನೆ ಆಗುತ್ತೆ. ತುಂಬ ಜನ ಬರ್ತಾ ಇದ್ದಾರೆ. ನಿನ್ನೆ ನೋಡಿರ್ಬೇಕಾದ್ರೆ ಸ್ವಲ್ಪ ಜನ ಕಮ್ಮಿ ಇದ್ರು, ಇವತ್ತು ಸುಮಾರು ಲಕ್ಷಗಟ್ಟಲೆ ಜನ ಬಂದಿದ್ದಾರೆ. ಆದರೂ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಮುಂದೆ ಮತ್ತೆ ಹೇಳ್ಬೇಕಂದ್ರೆ ಇಲ್ಲಿ ವಿಶೇಷವಾಗಿ ಸ್ವಚ್ಛತೆ ಕಡೆ ಬಹಳ ಗಮನ ಹರಿಸಿದ್ದಾರೆ. ಪ್ರಿಯ ವೀಕ್ಷಕರೇ, ನಿನ್ನೆ ನಾವು ಇಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಇಲ್ಲಿ ತಲುಪಿದೆವು. ಬಟ್ ಒಂದು ಮೂರು ಕಿಲೋಮೀಟರ್ ನಮಗೆ ಟ್ರಾಫಿಕ್ ಜಾಮ್ ಆಗಿತ್ತು. ನಮಗೆ ನಮ್ಮ ಗುರುಗಳು ಪ್ರಮೋದ್ ಮುತಾಲಿಕ್ರವರು ಪ್ರವೀಣ್ ಬಾಯ್ ತೊಗಾಡಿ ಅವರ ಕುಟೀರಕ್ಕೆ ಕಳಿಸಿದಿರ್ತಾರೆ.
मोबाइल संभालो अपना अपना।
ಅಲ್ಲಿ ಜನ ಕಮ್ಮಿ ಇರ್ತಾರೆ. ಅದು ಸೆಕ್ಟರ್ ಏಟ್ ಅಲ್ಲಿತ್ತು. ಇಲ್ಲಿ ಏನಾಗಿದೆ ಅಂದ್ರೆ ಸೆಕ್ಟರ್ ಏಟ್ ಕಡೆ ಇವಾಗ ಜನಸಂಖ್ಯೆ ಕಮ್ಮಿ ಆಗಿದೆ.
ये जमुना का पानी है, आगे गंगा को मैया आएंगे।
ಸಂಗಮದ ಕಡೆ ಸೆಕ್ಟರ್ ಹದಿನೆಂಟು ವಿಶ್ವ ಹಿಂದೂ ಪರಿಷತ್ತು, ಇಸ್ಕಾನ್ದು, ಈ ತರ ಆ ಕಡೆ ಎಲ್ಲ ಏನಿದೆ ಸ್ವಲ್ಪ ಜನ ಜಾಸ್ತಿ ಇದೆ. ಅದಕ್ಕಾಗಿ ನಾವು ನಿನ್ನೆ ರಾತ್ರಿ ಸೆಕ್ಟರ್ ಇಪ್ಪತ್ನಾಲ್ಕಕ್ಕೆ ಬಂದಿದ್ದೀವಿ. ನಮ್ಮ ಮಹಾರಾಷ್ಟ್ರದ ಗುರುಗಳೊಬ್ಬರು ನಮಗೆ ಈ ಸೆಕ್ಟರ್ ಅಲ್ಲಿ ಇರಲಿಕ್ಕೆ ಕುಟೀರದ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಇಲ್ಲೇ ವಿ ವಿ ಐ ಪಿ ಎಲ್ಲ ಬಂದು ಸ್ನಾನ ಮಾಡೋದು ಬೆಳಗಿನ ಜಾವ.
मैं आऊँ चलाने आऊँ?
ಅದೇ ಜಾಗದಲ್ಲಿ ನಾವು ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ಸ್ನಾನವನ್ನು ಮಾಡಿ ತುಂಬಾ ಅಲ್ಲಿ ಒಂದು ನಮ್ಮ ಸಂಪ್ರದಾಯದ ಆರತಿಯನ್ನು ಮಾಡಿದೆವು. ಇಲ್ಲಿ ಈಗ ನಾವು ಈ ದೋಣಿ ವ್ಯವಹಾರವನ್ನು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಅನೇಕ ರಾಜ್ಯದ ಜನರಿದ್ದಾರೆ, ಹತ್ತಿರದ ಬೆಳಗಾವಿಯ ಜನರಿದ್ದಾರೆ. ಇಲ್ಲಿ ಒಂದು ವಿಶೇಷ, ನಾವು ದಾರಿ ಉದ್ದಕ್ಕೂ ನೋಡಿದ್ವಿ, ನಾವು ಕನ್ನಡಿಗರು ಅಪಾರ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
भैया मदद कर दूँ?
ಹಾಗೆ ನಮ್ಮ ಜೊತೆಗೆ ನೋಡಿ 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 ಸರ್, ತಾವೇನು ಮಾಡ್ಕೊಂಡಿದ್ದೀರಾ?
ಆ ನಾನು ಕಂಪ್ನಿಯಲ್ಲಿ ಮೇಂಟೆನೆನ್ಸ್ ಇಂಜಿನಿಯರ್ ಆಗಿದ್ದೇನೆ.
ಓಕೆ, ಯಾಕೆ ಪ್ರಯಾಗ್ರಾಜ್ಗೆ ಬಂದ್ರಿ?
PRAYAGRAJ MAHAKUMBA ಸನಾತನ ಧರ್ಮದ್ದು ಒಂದು ಸ್ಪೆಷಾಲಿಟಿ, ಎಲ್ಲರೂ ಮಾಡಬೇಕು.
ಓಕೆ, ಹಾಂ,
ಸೊ ಅದಕ್ಕಾಗಿ ನೂರ ನಲ್ವತ್ನಾಲ್ಕು ವರ್ಷದ ಮೇಲೆ ನಮಗೆ ಈ ಭಾಗ್ಯ ಸಿಕ್ಕಿದೆ.
ಓಕೆ.
ಸೊ ನಮ್ಮ ಮಕ್ಕಳಿಗೂ ಸಿಗುವುದಿಲ್ಲ, ಅದನ್ನು ಅನುಭವಿಸೋದಕ್ಕೆ ಬಂದಿದ್ದೇನೆ ನಾನು.
ಹ್ಞೂ,
ಮೇನಾಗಿ ಅದಕ್ಕೆ ಬಂದಿರೋದು.
ಜಗತ್ತಿನಲ್ಲಿ ಈ ಥರ ಏನಾದರೂ ಕೂಡಿಸ್ಲಿಕ್ಕಾಗತ್ತಾ ಇಷ್ಟು ಜನಸಂಖ್ಯೆನ?
ಆ, ಇಲ್ಲ ಇಲ್ಲ, ನನ್ನ ಅನಿಸಿದ ಮಟ್ಟಿಗೆ ಇಲ್ಲ. ಯಾಕಂದ್ರೆ ಮೆಕ್ಕಾ ಮದೀನಾಗಾದ್ರೂ ಆಗುವುದಿಲ್ಲ ಅಷ್ಟೇ, ಇಯರ್ ಡೈಲಿ ಆದ್ರೂ ಆಗುವುದಿಲ್ಲ.
<laughs> ಯಾವುದೋ ಧರ್ಮದಲ್ಲೇ
ಆದರೆ ಇದು ಒಂದು ನೂರ ನಲ್ವತ್ನಾಲ್ಕು ವರ್ಷಕ್ಕಾಗಿದ್ದಕ್ಕೆ ಇಷ್ಟು ಮಂದಿ ಕೂಡ್ತಾ ಇರೋದು ನನ್ನ ಅನುಭವ.
ಇದೊಂದು ಸ ಇದೊಂದು ನಮ್ಮ ಸೌಭಾಗ್ಯ ಅನ್ಬೋದು.
ಹಾಂ, ಸೌಭಾಗ್ಯ.
ಓಕೆ, ಹಿರಿಯರು ತಾವೇನಂತೀರಾ?
ಅದು ಮೋದಿ ಮತ್ತು ಯೋಗಿದು ಇಬ್ಬರು ಮಂದಿ ಕೂಡಿ ಇಷ್ಟು ನಮಗೆ ಭಾಗ್ಯ ಕೊಟ್ಟಿದ್ರು, ಅದಕ್ಕೆ ಅವರಿಗೆ ಧನ್ಯವಾದಗಳು.
ತುಂಬ ಅದ್ಭುತವಾದ ಕೆಲಸ ಮಾಡಿಬಿಟ್ಟಿದ್ದಾರೆ, ನಾವೆಲ್ಲ ಪುಣ್ಯವಂತರು.
ಹೌದು, ಬಹುತ್ ಅದ್ಭುತ. ಯಾಕಂದರೆ ಇಷ್ಟು ಜನ ಕುಡಿಸೋದು ಮತ್ತು ಅವ್ರದ್ದು ಮೇಂಟೆನೆನ್ಸ್ ಎಲ್ಲ ವ್ಯವಸ್ಥೆ ಮಾಡೋದು ಅದು ಅಂದರೆ ಭಾಳ ದೊಡ್ಡ ಕೆಲಸ ಅವರು.
ಓಕೆ,
ಯಾಕಂದರೆ ಇದು ಬಾಕಿ ಯಾರಿಗೆ ಯಾವುದು ಪಕ್ಷದ ಸರ್ಕಾರ ಬಂದರೆ ಇದು ಆಗುವುದಿಲ್ಲ ಇತ್ತು.
ಗಂಗಾ ಕೌನ್ ಸಾ ಹೈ? ಗಂಗಾ ಕೌನ್ ಸಾ ಹೈ ಬತಾಯಿ?
गंगा उधर का है, गंगा वो है, ये अपना जमुना है।
ಕೌನ್ ಸಾ ಗಂಗಾ ये है जब सरस्वती तो गुप्ता है।
हाँ, सरस्वती गुप्त है। जो जमीन में खड़े हैं ना वो सब सरस्वती है।
हाँ, आप कहाँ से आए?
हम महाराष्ट्र से आए, मुंबई से।
महाराष्ट्र से। Okay okay.
हम त्रिवेणी घाट जा रहे हैं।
Prakash ಅವರೇ, हम्म,
त्रिवेणी घाट में संगम स्नान करेंगे, सब पाप को धुल के आएंगे।
यही है त्रिवेणी घाट, अभी संगम यही है।
त्रिवेणी घाट मतलब क्या है, वो तीनों लोग इंसान तीनों का आता है ना, वही एक ही एक ही इस पे ही जाएगा वो पूरा।
तीनों तीनों घाट एक साथ है, उसको त्रिवेणी घाट बोलते हैं।
ಪ್ರಕಾಶ್ ಅವರೇ, ಏನು ತಮ್ಮ ಅನುಭವ?
ಹೇಳಿ, ನಾವು ಇಲ್ಲಿ ಬಂದು ಒಂಥರ ಏನೋ ದೈವದ ಒಂದು ಟೈಪ್ ಇದನ್ನ ಕ ಇದನ್ನ ಆಗ್ತಾ ಇದೆ ಫೀಲಿಂಗ್ಸು. ಎಲ್ಲ ಸಾಧು ಸಂತರು ಇಲ್ಲಿ ಎಲ್ಲ ಇದನ್ನ ಜಾಳ ಎಲ್ಲ ಜನ ಇಲ್ಲಿ ಎಷ್ಟೋ ನಾಗಾ ಸಾಧುಗಳು ಇಲ್ಲಿ ಬಂದು ಸ್ನಾನ ಮಾಡಿಕೊಂಡು ಪುಣ್ಯಕ್ಷೇತ್ರ ಥರ ಇದೆ ಇದು ಒಂದು.
ಅಯೋಧ್ಯೆಯಲ್ಲಿ ವಿಶೇಷ ಘಟನೆ ನಡೆದು ದರ್ಶನದ ಬಹಳ ಕಷ್ಟ ಆಯಿತು.
ಹ್ಞೂ, ಅಯೋಧ್ಯೆಯಲ್ಲಿ ಆಯಿತು. ಹೌದು ಹೌದು. ಅಲ್ಲಿ ಅಲ್ಲಿ ನಾವು ವಿ ಐ ಪಿ ದರ್ಶನ, ಫ್ರೀ ವಿ ಐ ಪಿ free ದರ್ಶನ ಇದರದ ಗೋಪಾಲ್ಜಿ ಅವರು ನಮಗೆ.
ಏನಾಯಿತು ಘಟನೆ? ನೋಡಿ, ಯಾರು ಶ್ರೀರಾಮ ಮಂದಿರದ ಮೇನ್ ಮುಖ್ಯಸ್ಥರಿದ್ದಾರೆ ಗೋಪಾಲ್ಜಿ ಅವರು, ಅವರೇ ನಮಗೆ ಪಾಸ್ ಮಾಡಿಸಿಕೊಟ್ರು.
ಹೌದು,
ಅದೊಂದು ದೊಡ್ಡ ವಿಶೇಷ. ಯಾಕಂದ್ರೆ ನಾವು ಯಾರಿಗೆ ಭೇಟಿಯಾಗಿ ದರ್ಶನ ಮಾಡ್ಕೊಳ್ಬೇಕಾಗಿತ್ತು, ಅದಾಗದೆ ಶ್ರೀರಾಮನ ಮಂದಿರದ ವ್ಯವಸ್ಥಾಪಕರೇ ನಮಗೆ ಪಾಸ್ ಮಾಡಿಕೊಟ್ರು.
ಇದನ್ನ ಮಾಡಿ ಅಲ್ಲ, ನಾವು ನಾವು ಏನೋ ಅನ್ಕೊಂಡು ಬಂದಿದ್ದಿಲ್ಲ, ಏನೇನೋ ಘಟನೆಗಳು ನಡೀತದೆ. ಎಲ್ಲ ಒಂದು ದೈವಿ ಶಕ್ತಿ ಅನ್ಬೋದು, ಗುರುವಿನ ಶಕ್ತಿ ಅನ್ಬೋದು.
ವಿಚಿತ್ರ ಏನೋ ಒಂದು ದೇವರ ಆಶೀರ್ವಾದ.
ಆ ರೀತಿ ಬೆಳಗಿನ ಅದೇ ರೀತಿ ಆಯ್ತು ನಮಗೆ.
ಮತ್ತು ಇವತ್ತು ಬೆಳಗ್ಗೆ ಆಗಿದ್ದು ಅದೇ ಇಲ್ಲಿ, ಅದೇ ಗುರುಬಲ ಅಂತಾರೆ.
ಗುರುಬಲಾನೇ ಅದು.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಪ್ರಯಾಗದಲ್ಲಿ ನಾವು ನಿನ್ನೆ ಸುಮಾರು ಒಂದು ಮಧ್ಯಾಹ್ನ ಹೊತ್ತಿಗೆ ಬಂದ್ವಿ. ಇಲ್ಲಿ ಸೆಕ್ಟರ್ಗಳನ್ನು ಮಾಡಿದ್ದಾರೆ ಒಂದರಿಂದ ಇಪ್ಪತ್ನಾಲ್ಕು. ನಾವು ಮೊದಲಿಗೆ ಎಂಟನೇ ಸೆಕ್ಟರ್ಗೆ ಮುಟ್ಟಬೇಕಾದ್ರೆ ತುಂಬ ಟ್ರಾಫಿಕ್ ಜಾಮ್ ಇರೋದ್ರಿಂದ, ಬ್ಯಾರಿಕೇಡ್ಸ್ ಹಾಕಿರೋದ್ರಿಂದ ಪೊಲೀಸರು ನಮ್ಗೆ ಅಲ್ಲೇ ಮುಂದೆ ಹೋಗ್ಲಿಕ್ಕೆ ಕೊಡಲ್ಲ. ಆಮೇಲೆ ನಾವು ನಮ್ಮ ಪ್ರಭುಜಿ ಮಹಾರಾಜರನ್ನು ಅಲ್ಲಿ ನಮ್ಮ ಪ್ರಮೋದ್ ಮುತಾಲಿಕ್ ಜಿ ಅವರು, ಪ್ರವೀಣ್ ಭಾಯ್ ತೊಗಾಡಿ ಅವರು ನಮಗೆ ವ್ಯವಸ್ಥೆ ಮಾಡಿ ಕೊಟ್ಟಂತಹ ಇದು ಯಾವುದು ಸೆಕ್ಟರ್ ನಂಬರ್ ಏಟಲ್ಲಿ ನಾವು ಒಂದು ಎರಡು ಗಂಟೆ ಉಳ್ಕೋತೀವಿ. ಎಂಟಲ್ಲಿ ಉಳ್ಕೊಂಡ ಮೇಲೆ ನಮಗೆ ಮಹಾರಾಷ್ಟ್ರದ ಸ್ವಾಮೀಜಿಯವರು ಸೆಕ್ಟರ್ ಇಪ್ಪತ್ನಾಲ್ಕರಲ್ಲಿ ನಮಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಈ ಸೆಕ್ಟರ್ ಇಪ್ಪತ್ನಾಲ್ಕಕ್ಕೆ ಬರಬೇಕಾದ್ರೆ ತುಂಬಾ ದೂರ ಇರೋದು, ಇದು ನದಿ ತೀರದಿಂದಾನೇ ಬರಬೇಕು, ಅನೇಕ ಬ್ರಿಡ್ಜ್ಗಳನ್ನು ದಾಟ್ಕೊಂಡು ಬರಬೇಕು. ಇಲ್ಲಿ ಏನಾಗುತ್ತೆ, ಎಲ್ಲಾ ವಾಹನಗಳಿಗೂ ಪರ್ಮಿಷನ್ ಇರಲ್ಲ. ಯಾಕಂದ್ರೆ ಸುಮಾರು ಎಂಟು ಹತ್ತು ಕಿಲೋಮೀಟರ್ ನಡ್ಕೊಂಡು ಬರ್ತಾ ಇದಾರೆ ಶ್ರದ್ಧಾಳುಗಳು. ಇಲ್ಲಾಂದ್ರೆ ಲೋಕಲ್ ಬೈಕ್ ತಗೊಂಡ್ ಬರಬೇಕು, ನಮ್ಮ ವಾಹನಗಳನ್ನು ನಾವು ಬಿಟ್ಟು ಬರ್ಬೇಕಾಗತ್ತೆ. ಬಟ್ ನಮಗೆ ಮಹಾರಾಜರು ಇರೋದ್ರಿಂದ ನಮಗೆ ನಡ್ಸ್ಕೊಂಡು ಬರ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ವಾಹನನೇ ತರಬೇಕಾಗಿತ್ತು. ಆಮೇಲೆ ನಾವು ಸ್ವಲ್ಪ ಎಲ್ಲ ಕಡೆಯಿಂದ ಫೋನ್ ಮಾಡ್ಕೊಂಡು ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಕೊನೆಗೆ ಸೆಕ್ಟರ್ ಇಪ್ಪತ್ನಾಲ್ಕಕ್ಕೆ ತಲುಪಿದ್ವಿ. ಈ ಒಂದು ಸೆಕ್ಟರ್ ಇಪ್ಪತ್ನಾಲ್ಕರ ವಿಶೇಷ ಏನಂದ್ರೆ ಇಲ್ಲೆಲ್ಲ ವಿ ವಿ ಐ ಪಿಸ್ಗಳಿರೋದು, ಹೊರದೇಶದವ್ರು ಇರೋದು. ಹಾಗೆ ಇಲ್ಲಿ ಆವಾಗಲೇ ನಾನು ನಿಮಗೆ ತೋರಿಸಿದ ಹಾಗೆ ವಿ ವಿ ಐ ಪಿಗಳ ಸ್ನಾನ ಮಾಡ್ತಾರೆ. ಇಲ್ಲಿ ಶ್ರದ್ಧಾಳುಗಳು ಬರ್ತಾರೆ. ನಿನ್ನೆ ದಿನ ಬಂದಾಗ ತುಂಬಾ ಜನ ಕಡಿಮೆ ಆದ್ರು. ಆದ್ರೆ ರಾತ್ರಿ ಎಲ್ಲ ಅದೇನಾಯ್ತು ಗೊತ್ತಿಲ್ಲ, ಇವತ್ತು ಭಾನುವಾರ ಸಹ ಇರೋದ್ರಿಂದ ತುಂಬಾ ಜನ ಬಂದ್ಬಿಟ್ಟಿದ್ದಾರೆ, ಕಾಲಿಡ್ಲಿಕ್ಕೂ ಜಾಗ ಇಲ್ಲ ಅಷ್ಟೊಂದು. ಆದ್ರೂ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಇನ್ನೂ ಒಂಬತ್ತು ದಿನ ಇದೆ. ಯಾರಿಗೆ ಸಾಧ್ಯ ಇದೆಯೋ ಈ ಒಂದು ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಿ ಪುನೀತರಾಗಿ ನಾವೆಲ್ಲ ಪುಣ್ಯವಂತರು ಅಂತ ಅನ್ಬೋದು. ಇದು ವಿಶೇಷವಾದಂತಹ ಒಂದು ಮಹಾಕುಂಭ ಮೇಳ. ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುತ್ತೆ ಅಂತ ಹೇಳಿದ್ರು. ಅದನ್ನ ನಾವು ಕಣ್ತುಂಬ್ಕೊಳ್ಬೇಕಾಗಿತ್ತು. ಸುಮಾರು ಎಂಟು ದಿನದ ಹಿಂದೆ ನಾವು ಈ ಮಹಾಕುಂಭ ಮೇಳಕ್ಕೆ ಬರ್ಬೇಕಂತ ಹೇಳ್ಬಿಟ್ಟು ನಾವು ಹಿಪ್ಪರಿಗೆಯ ಸಂಗಮೇಶ್ವರ ಮಠದಿಂದ ಹೊರಗಡೆ ಬಂದ್ವಿ. ಶ್ರೀ ಪ್ರಭುಜಿ ಮಹಾರಾಜರು ನಮ್ಮನ್ನ ಇಲ್ಲಿಗೆ ಕರೆದುಕೊಂಡು ಬಂದ್ರು. ದಾರಿ ಮಧ್ಯದಲ್ಲಿ ಶ್ರೀಕೃಷ್ಣ ಬಲರಾಮ ಗೋಶಾಲಾ ತಂಡ, ನಾನು, ನಮ್ಮ ಪ್ರಕಾಶ್ ಕಾಲ್ತಿಪ್ಪಿ ಅವರು, ಬಸವರಾಜ್ ಕಣ್ಬೂರ್ ಅವರು, ಹಾಗೂ ನಮ್ಮ ಚನ್ನಪ್ಪ ಇಂಗಳಿಗೆ ಅವರು, ಹಾಗೂ ನಮ್ಮ ವಾಹನದ ಸಾರಥಿ ಸಂಗಮೇಶ್ ನಿವರ್ಗಿ, ಈ ತರ ನಾವು ಎಲ್ಲ ಸೇರ್ಕೊಂಡು ಮೊಟ್ಟ ಮೊದಲಿಗೆ ನಾಶಿಕ್ ಹೋದ್ವಿ. ಅಲ್ಲಿ ತ್ರ್ಯಂಬಕೇಶ್ವರ ದರ್ಶನ ಮಾಡಿದ್ವಿ. ತದನಂತರದಲ್ಲಿ ಪಾವಾಪುರಿ ಗೋಶಾಲೆ ಧಾಮಕ್ಕೆ ಬಂದ್ವಿ. ಅಲ್ಲಿ ನಮ್ಮ ಸ್ನೇಹಿತರಾದಂಥ ಹೇಮಂತ್ ಭಂಡಾರಿ ಅವರ ಜೊತೆಗೆ ಗೋಶಾಲೆಯ ಒಂದು ವಿಶೇಷ ವಿಷಯಗಳನ್ನು ತಿಳಿದುಕೊಂಡು ತದನಂತರ ಜೈಪುರ್ಗೆ ಬಂದ್ವಿ. ಅಲ್ಲಿಂದ ಪುಷ್ಕರಕ್ಕೆ ಬಂದ್ವಿ. ಪುಷ್ಕರದಲ್ಲಿ ಒಂದು ದರ್ಶನ ಮಾಡಿಕೊಂಡು ಹಾಗೆ ಅಯೋಧ್ಯ ಪ್ರಭು ರಾಮಲಲ್ಲನ ದರ್ಶನವನ್ನು ಮಾಡಿದ್ವಿ. ಅಲ್ಲಿ ಒಂದು ವಿಶೇಷ ಘಟನೆ ನಡೆಯುತ್ತೆ. ಏನಂದ್ರೆ ನಮಗೆ ಅಲ್ಲಿ ಶ್ಯಾಮ್ ಸುಂದರ್ ಸರ್ಗೆ ಭೇಟಿ ಆಗಬೇಕಾಗಿತ್ತು. ವಿಕ್ರಮ್ ಸೂರಿ ಸರ್ ನಮಗೆ ತುಂಬಾ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ಏನೋ ಗೊತ್ತಿಲ್ಲ, ಶ್ಯಾಮ್ ಸುಂದರ್ ಸರ್ ನಮ್ಗೆ ಸಿಗ್ಲಿಲ್ಲ. ನಾವು ಪ್ರಭುಜಿ ಮಹಾರಾಜರಿಗೆ ಹೇಗೆ ದರ್ಶನ ಮಾಡಿಸ್ಬೇಕಾದ್ರೆ ತುಂಬಾ ಜನಸಾಗರ. ಹಾಗಾಗಿ ನಮಗೆ ಅಲ್ಲೇ ನಮ್ಮ ದೇವಸ್ಥಾನದ ಶ್ರೀರಾಮ ಪ್ರಭುಜಿಯವರ ದೇವಸ್ಥಾನದ ಮುಖ್ಯ ವ್ಯವಸ್ಥಾಪಕರು, ಇವತ್ತು ಪ್ರಶಾಸನ ಏನಾಗಿದೆ ಅಂದ್ರೆ ಆ, ಪೂರ್ತಿ ತನ್ನ ಕೈಲಿ ತೆಗೆದುಕೊಂಡಿದೆ ಯು ಪಿ ಸರ್ಕಾರ. ಈ ಯು ಪಿ ಸರ್ಕಾರ ತನ್ನ ಕೈಲಿ ಇಲ್ದಿರುವಾಗ ಈ ಶ್ರಾ ಶ್ರೀರಾಮ ಮಂದಿರವು ಇರೋದು ಗೋಪಾಲ್ಜಿ ಅವರ ಹತ್ರ. ಅವರು ನಮ್ಮ ಕರ್ನಾಟಕದ ಭಟ್ಕಳ ಕಡೆಯವರು. ಅವರು ನಮಗೆ ಸಿಗ್ತಾರೆ. ಅವರು ನಾನು ಪ್ರಭುಜಿ ಮಹಾರಾಜ್ ಅವರಿಗೆ ವಿ ವಿ ಐ ಪಿ ದರ್ಶನ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೂಡಲೇ ನಮಗೆ ವಿ ವಿ ಐ ಪಿ ದರ್ಶನವನ್ನು ಮಾಡಿಕೊಟ್ರು. ಅವ್ರಿಗೂ ತುಂಬಾ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ.
ಆಮೇಲೆ ನಮಗೆ ಇಲ್ಲಿ ಈ ಎಲ್ಲ ವ್ಯವಸ್ಥೆಗಳಿಗೂ ತುಂಬ ಎಲ್ಲ ಅನುಕೂಲ ಮಾಡಿಕೊಂಡಂಥ ಎಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಜೊತೆ ನಮ್ಮ ಸ್ನೇಹಿತರಾದಂಥ ಪ್ರಕಾಶ್ ಕಲ್ತಿಪ್ಪಿ ಅವರು ತುಂಬ ನಮ್ಮ ಜೊತೆಗೆ ಓಡಾಡಿದ್ದಾರೆ, ಅವರಿಗೂ ಕೂಡ ನಮಸ್ಕಾರಗಳನ್ನು ಹೇಳ್ತೀನಿ. ಹಾಗೆ ನಮ್ಮ ಕರ್ನಾಟಕದ ಎಲ್ಲ ಜನತೆಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳ್ತೀನಿ. ಹಾಗೆ ಈ ಒಂದು ಪವಿತ್ರವಾದ ಸ್ಥಳದಿಂದ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ, ನಾವು ಶ್ರೀಕೃಷ್ಣ ಬಲರಾಮ ಎಂಬ ಗೋಶಾಲೆಯನ್ನು ಪ್ರಾರಂಭಿಸಿದ್ದೇವೆ. ಅದಕ್ಕೆ ತಮ್ಮ ತನು ಮನ ಧನದಿಂದ ಎಲ್ಲರ ಸಹಕಾರ ಇರಲಿ ಅಂತ ಕೇಳ್ತೀವಿ. ಈ ಗೋಶಾಲೆಯ ಈ ಎನ್ ಜಿ ಒದ ಮುಖ್ಯ ಉದ್ದೇಶ ಏನಂದ್ರೆ, ಗೋವುಗಳ ಬಗ್ಗೆ ನಾವು ಅತಿ ಕಾಳಜಿಯನ್ನು ವಹಿಸಿ ಈ ಮುಂದಿನ ಪೀಳಿಗೆಗೆ ಗೋವುಗಳ ಸಂಖ್ಯೆಯನ್ನು ಇನ್ನೂ ಹೆಚ್ಚಿಸಿ ನಮ್ಮ ದೇಶಿ ಗೋವುಗಳೇನಿದೆ ಅದರ ಸೇವೆಯನ್ನು ನಾವು ಮಾಡೋಣ. ಅದರ ಸೇವೆಯನ್ನು ಮಾಡಿದರೆ ನಮ್ಮ ಮನುಕುಲ ಬದುಕುತ್ತದೆ. ಅದಕ್ಕಾಗಿ ಶ್ರೀಕೃಷ್ಣ ಬಲರಾಮ ಈ ಗೋಶಾಲೆಗೆ ತಮ್ಮ ಸಹಕಾರ ಇರಲಿ ಎಂದು ಈ ಪವಿತ್ರವಾದ ಸ್ಥಳದಿಂದ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಆಮೇಲೆ ಇದು ಪ್ರಭುಜಿ ಮಹಾರಾಜರ ಸಾರಥ್ಯದಲ್ಲಿ ನಡೀತಾ ಇರೋದು. ಪ್ರಕಾಶ್ ಕಾಲ್ತಿಪ್ಪಿ ಅವರು ಸೆಕ್ರೆಟರಿ ಆಗಿದ್ದಾರೆ, ಮಲ್ಲಿಕಾರ್ಜುನ್ ಕಾಲ್ತಿಪ್ಪಿ ಅವರು ಉಪಾಧ್ಯಕ್ಷರಾಗಿದ್ದಾರೆ. ನಾವು ಯಾವುದೇ ಒಂದು ಹುದ್ದೆ ಇರಬಹುದು, ಅದರ ಹಿಂದಿನ ಶಕ್ತಿ ಅಲ್ಲ ತಾವುಗಳೇ ಅಂತ ಈ ಮೂಲಕ ಹೇಳ್ತೀನಿ. ಯಾಕಂದ್ರೆ ತಮ್ಮಿಂದಲೇ ನಾವು, ತಮ್ಮಿಂದಲೇ ಎಲ್ಲ. ಹಾಗೆ ಇದು ಇದೆಲ್ಲ ಇದ್ರೆ ಭಗವಂತನ ಕೃಪೆ ಇದ್ದೇ ಇರುತ್ತೆ ಅಂತ ಕೇಳ್ತೀನಿ. ಈಗ ಸಮ ಸಂಗಮ ಕ್ಷೇತ್ರ ನಮಗೊಂದು ಹೊಸ ಚೈತನ್ಯ ಒಂದು ತಂದು ಕೊಟ್ಟಿದೆ. ಎಲ್ಲರೂ ನಮಗೆ ಹರಿಸಿ ಹಾರೈಸಿ. ಅದೇ ಅಲ್ಲದೆ ಈಗ ನಮ್ಮ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಚಲನಚಿತ್ರ ಕೂಡ ಈಗ ಮೂರು ಹಾಡುಗಳನ್ನು ನಾವು ಬಿಡುಗಡೆ ಮಾಡಿ ಆಗಿದೆ. ಇಂತಹ ಒಂದು ಪವಿತ್ರ ಸ್ಥಳದಲ್ಲಿ ಅಂದ್ರೆ ಕೃಷ್ಣಾ ನದಿ ತೀರದಲ್ಲಿ ಇರುವುದು ಶ್ರೀ ಸಂಗಮೇಶ್ವರ ಮಹಾರಾಜರ ಮಂದಿರ. ಆ ಸಂಗಮೇಶ್ವರ ಮಹಾರಾಜರ ಮಂದಿರ ಕೃಷ್ಣಾ ನದಿ ತೀರದಿಂದ ಇವತ್ತು ನಾವು ಈ ಮೂರು ನದಿಗಳ ಸಂಗಮ ಕ್ಷೇತ್ರಕ್ಕೆ ನಾವು ಇಲ್ಲಿ ಬಂದು ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಚಲನಚಿತ್ರ ಕೂಡ ರಾಜ್ಯಾದ್ಯಂತ ಜಗತ್ತಿನಾದ್ಯಂತ ಹೆಸರು ಮಾಡಲಿ ಎಂದು ಈ ಮೂಲಕ ನಾನು ಆ ಭಗವಂತನಲ್ಲಿ ಕೇಳಿಕೊಳ್ತೇನೆ, ಸಂಗಮನಾಥನಲ್ಲಿ ಕೇಳಿಕೊಳ್ಳುತ್ತೇನೆ, ಬಾಬು ಸಾಹೇಬ್ ಮಹಾರಾಜರಲ್ಲಿ ಕೇಳಿಕೊಳ್ತೇನೆ, ಗಿರಿಮಲ್ಲೇಶ್ವರ ಮಹಾರಾಜರಲ್ಲಿ ಕೇಳಿಕೊಳ್ತೇನೆ, ಮಾಧವಾನಂದ ಪ್ರಭುಜಿಯವರಲ್ಲಿ ಕೇಳಿಕೊಳ್ತೇನೆ. ನಮ್ಮ ಸಕಲ ಇಂಚಿಗೇರಿ ಸಂಪ್ರದಾಯದ ಗುರು ಬಂಧುಗಳಲ್ಲಿ ನಾನು ಕೇಳಿಕೊಳ್ತಾ ಇದ್ದೀನಿ. ಎಲ್ಲರ ಸಹಾಯ ಸಹಕಾರ ಅದಕ್ಕೆ ಇರಲಿ ಹಾಗೂ ಯಶಸ್ವಿಯಾಗಲಿ ಎಂದು ಈ ಮೂಲಕ ಕೇಳಿಕೊಳ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಸ್ವರೂಪ ಸಂದರ್ಶನ ವಾಹಿನಿಯ ನಮಸ್ಕಾರ.
संत अखाड़े साधु जोगी और तपस्वी, एक साथ सब लगा रहे संगम में डुबकी। बाबा जोगी बांट रहे जन मन को शुद्धि, एक जगह आ बैठी है भक्ति और शक्ति। कण कण शिव शिव शंभु शंभु है, शंभु शंभु है, शंभु शंभु है, धाम त्रिवेणी शंभु शंभु है, शंभु शंभु है। महाकुंभ है, महाकुंभ है, महाकुंभ है, महाकुंभ है, महाकुंभ है, महाकुंभ है, महाकुंभ है।